ಬೈಷ್ಣು. ಈಗ ನೋಡಿಲ್ಲಿ ಅವ್ನು ಯಾವ ಥರ ಮಾಡಿದ್ದಾರೆ ಅಂದರೆ, ಇವರು ಇವ್ರು ಯಾವ ಥರ ಮಾಡಿದ್ದಾರೆ ಅಂದರೆ ನೋಡಿ, ಇವು ಈ ಪೋಲ್ಸು ಇವು ಇನ್ನು ಎರಡು ವರ್ಷ ಬಿಟ್ಟಿದ್ರೆ ಇವು ಬಂದು ಬಂದ್ಬಿಡು.
ಕ್ಲೀನ್ ಅಪ್ ಹೋಗ್ಬೇಕು.
ಹಾಂ, ಈಗ ಈ ಥರ ಬೀಳೋವು ನೋಡಿ ಇಲ್ಲಿ ಹೆಂಗೆ ತೆಗ್ದಾರಿದೆ ಈ ಕಾಪೀಸು ಈ ಥರ ತೆಗ್ದಾರಲ್ಲ. ಹ್ಞೂ ನೋಡಿ ಇಲ್ಲಿ ಈ ಥರ ಇಂಥ ಪೋಲ್ಸು ಇದು ಎರಡು ವರ್ಷಕ್ಕೆ ಯಾವ ಮಟ್ಟಕ್ಕೆ ಬರ್ತಿತ್ತು. ಇದ್ರ ಇದು ಉದ್ದೇಶ ಏನಿದು? ಉದ್ದೇಶ ಏನಪ್ಪ? ಕಾಡು ಹಾಳು ಮಾಡೋದು ಇದು, ಅರಣ್ಯ ಪರಿಸರ ಉಳಿಸೋದಲ್ಲ ಇದು. ಹ್ಞೂ ಇದು ದೌರ್ಜನ್ಯ ಅಲ್ವಾ? ಹಾಂ, ಡಿಪಾರ್ಟ್ಮೆಂಟೇ ಈ ಥರ ಲೂಟಿಖೋರರಾಗಿ ನಾವು ನಾವು ಹೋದ್ವಿ ಅಂದರೆ ಜನ ಹೇಳೋದೇನು ಭಾಳ ಟೈಮ್ ಐತಿ. ಅವ್ರು ಹೇಳೋದ್ರಾಗ ಏನು ಡಿಫ್ರೆನ್ಸ್ ಐತಪ್ಪ? ನೋಡಪ್ಪ, ಇವೆಲ್ಲ ಬರ್ತಿದ್ದಿಲ್ವಾ? ಹ್ಞೂ ಈ ಥರ ಡೌಸ್ ಮಾಡ್ತಾರಲ್ಲ. ಹ್ಞೂ ನಿಂತಿರೋ ಮರನ ಏನು ಉದ್ದೇಶ ಮಾರ್ಯ ಇದು? ಶಿವ ಶಿವ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ದಂಗೆ ಆಗಿದ್ದಾರೆ ನೋಡ್ರಿ. ಇಲ್ಲಿ ಗುಡ್ಡಿ ಹೆಂಗೆ ಹಾಕಿದ್ದಾರೆ ಇಲ್ಲಿ ನೋಡ್ರಿ. ಈ ಥರ ಕಾಪೀಸು ಈ ಥರ ಹೆಂಗೆ ಬಿದ್ದಾವೆ ನೋಡ್ರಿ. ಹ್ಞೂ ಅದೇ ಅದೇ ಅಲ್ಲ, ಇದು ನೋಡ್ರಿ ಹೆಂಗೈತೆ ಈ ಥರ ಬಂದಿರೋದು ಇದು. ಈ ಥರ ಬಂದಿರೋನ ಹಾಂ ಹ್ಞೂ ಈ ಥರ ಬಂದಿರೋ ಇವು ಈ ಥರ ಬಂದಿರೋನ ಇವ್ರು ಈ ಥರ ಮಾಡಿದರೆ ಏನಪ್ಪ ಇದು? ಇನ್ನು ಎರಡು ವರ್ಷಕ್ಕೆ ಡಿಪಾರ್ಟ್ಮೆಂಟಿಗೆ ದುಡ್ಡಾಗೋದು. ಹಾಂ ಹ್ಞೂ ನೋಡಿರಿ ಗುಡ್ಡಿಗಳು ನೋಡ್ರಿ ಈ ಥರ. ಹ್ಞೂ ಹ್ಞೂ ರೈತರು ಯಾಕೆ ಸುಮ್ಮನೆ ಇರ್ತಾರೆ ಪಾಪ? ರೈತರಿಗೆ ಈ ಥರ ಈ ಥರ ಗುಡ್ಡಿ ಮಾಡಿ ಮಾರಾಟ ಮಾಡೋದು. ಹಾಂ ಈ ಥರ ಮಾಡಿ ಯಾವುದು? ಹ್ಞೂ ಅದೇ ಎಲ್ಲ ತೋರ್ಸೋಣ, ಎಲ್ಲ ತೋರ್ಸೋಣ. ಇವೆಲ್ಲ ಗೊತ್ತಾಗಬೇಕು ಡಿಪಾರ್ಟ್ಮೆಂಟಿಗೆ, ಗೊತ್ತಾಗಬೇಕು, ಪಬ್ಲಿಕ್ಕೆಲ್ಲ ಗೊತ್ತಾಗಬೇಕು. ಹಾಂ, ಯಾವನಾರು ಬೈತಾ ಒಂದು ಒಂದು ಪೋಲ್ಸ್ ಕೊಡಿದ್ರೆ ನಾವು ಹೆಂಗೆ ಮಾಡ್ತಿದ್ವಿ ಅವರಿಗೆ? ಮನೆ ನುಗ್ಗಿ ರೇಡ್ ಮಾಡ್ತಿದ್ವಿ, ಅವ್ರ ಹಿತ್ಲಗಡೆ ನುಗ್ಗಿ ರೇಡ್ ಮಾಡ್ತಿದ್ವಿ. ಹಾಂ, ಟ್ಯಾಕ್ಟ್ರಿ, ಅದೇ ಟ್ಯಾಕ್ಟ್ರಿ ತುಂಬಕ್ಕೆ ಇವೆಲ್ಲ ಗುಡ್ಡಿ ಹಾಕಿರೋದು. ಹಾಂ, ಪಾಪ ಇವ್ರ ಇವ್ರ ಮೇಲೆ ಬೀಳಬಾರ್ದು, ರೈತರ ಮೇಲೆ ಬೀಳಬೇಕಾದ್ರೆ. ಹಾಂ ನೋಡು. ಹ್ಞೂ ಹ್ಞೂ ಯಪ್ಪ ಶಿವ ಶಿವ, ಏನಪ್ಪ ಏನು ವಿಚಿತ್ರ ಮಾರ್ಯ ಇದು. ಥೂ ಥೂ ಶಿವ ಶಿವ ಪರಮಾತ್ಮ. ಈ ಥರ ಹಾಳು ಮಾಡಿದರೆ ಯಾವ ಪರಿಸರ ಉಳಿತಾವ ಮಾರ್ಯ? ಇನ್ನು ಭಾರಿ ನಾವು ಪರಿಸರ ಪ್ರೇಮಿಗಳು, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಪರಿಸರ ಪ್ರೇಮಿ ಹೇಳ್ಕೊಳಕ್ಕೆ. ಅದಕ್ಕೆ ಇಲ್ಲಿ ವಾಚರ್ಗಳಿದ್ರೆ ಸರಿಯಾಗಲ್ಲ. ಹಾಂ, ಹೇಳ್ತೀನಾಕಮ್ಮೆ ಮತ್ತು ಬೇಕಲ್ಲ ನೋಡ್ರಿ. ಈ ಥರ ಇಂತಿಂಥ ಮರಗಳು ಬೀಳ್ಸಿದ್ದಾರೆ. ಹ್ಞೂ ಅಪ್ಪ ಶಿವ ಶಿವ ಶಿವ. ಇವ್ರ ಉದ್ದೇಶ ಏನಂತ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಸ್ಟ್ರಾಂಗ್ ಇರೋ ಪಿ ಸಿ ಪಿ ಆಫೀಸರು ಹಾಲೇಶ್ ನಾಯಕ ಇಲ್ಲಿ ಬೇಡ ಅವರಿಗೆ. ಬಂದರೆ ಇವನು ಇದ್ದರೆ ಸರಿ ಆಗಲ್ಲ. ಇಲ್ಲಿ ನಮಗೆ ನಮಗೆ ಮುಂದೆ ಅವ್ರಿಗೆ ಬಿಡಲ್ಲ ಇವನು, ಎಲ್ಲ ಚಾಡಿ ಹೇಳ್ತಾನೆ. ಹಾಂ ನೋಡಪ್ಪ ಯಾವ ಥರ ಹೊಡೆದಾರಿದೆ. ಶಿವ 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 ಶಿವ. ಪಾಪ ಇಲ್ಲಿ ದುಡ್ದೋರು ಯಾರೋ, ಕಷ್ಟಪಟ್ಟಿದೋರು ಯಾರೋ, ಹಾಂ ರಾತ್ರಿ ಹಗಲೇ ಸತ್ತೋರು ಯಾರೋ, ಇವ್ರು ಬಂದು ಏನು ದೌರ್ಜನ್ಯ ನಡಿಯಾಕ ಹತ್ಬಿಡ್ತು ಮಾರ್ಯಾ. ಹಾಂ ಇಪ್ಪತ್ತು ಇಪ್ಪತ್ತೈದು ವರ್ಷ ದುಡ್ದೋರು ಅವ್ರು ಹೋದರು. ಹಾಂ ಇವ್ರು ನಿನ್ನೆ ಮೊನ್ನೆ ಬಂದು ಎಲ್ಲ ನಾವು ರೆಡಿ ಮಾಡಿ ಡೋಸ್ ಮಾಡಿ ರೈತರ ಹತ್ರ ಹೊಡೆತ ತಿಂದು ಭೂಮಿ ಬಿಡಿಸಿ, ಹಾಂ ನಾವು ಪ್ಲಾಂಟೇಶನ್ ಮಾಡಿರೋ ಪ್ಲಾಂಟೇಶನ್ ಬಂದು ಇವರು ಇವ್ರು ಎಲ್ಲಿಂದನೋ ಬಂದು ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂದಾಗ, ಹಾಂ ಬಾ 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 ವಿಚಿತ್ರ ಬಿಡಪ್ಪ ಇದು. ಇಲ್ಲ, ಇದು ಹಾಗೆ ಬಿಡೋಕ್ಕಾಗಲ್ಲ. ಇದೇನಾರೇ ಒಂದು ಮಾರ್ಗದರ್ಶನ ಮಾಡಲೇಬೇಕು ವಿಷ್ಣು. ಹಾಂ ಅಲ್ಲ ಎಂತ ಅದು, ಹೌದು ಬಿಡ, ಮಾಡ್ಬೇಕು ಹಿಂಗೆ. ಅವಾಗ ಅರಣ್ಯ ಇಲಾಖೆಗೆ ಏನು ಮಾಡ್ತಾಯಿದ್ದಾರೆ ಏನು ಬಿಡ್ತಾಯಿದ್ದಾರೆ ಅಂತ ಎಲ್ಲ ಗೊತ್ತಾಗ್ತೈತಿ. ಅವ್ನು ನಿಷ್ಠಾವಂತರು ನಿಷ್ಠಾವಂತರು ಲೂಟಿಖೋರರು ಅಂತ ಗೊತ್ತಾಗ್ತೈತಿ ನಾವು ಏನು ಮಾಡ್ತಾಯಿದ್ದೀವಿ ಅಂತ. ನೋಡಪ್ಪ, ಇಂತಿಂಥ ಮರಗಳನ್ನು ಬೀಳಿಸ್ತಾ ಇದ್ದಾರೆ ಇವರು. ಎರಡು ವರ್ಷ ಹೋಗಿದ್ರೆ ವಿಷ್ಣು ಕಟಿಂಗಿಗೆ ಬಂದ್ಬಿಡೋದು ಇದು. ಹಾಂ ಎಲ್ಲ ದುಡ್ಡು ದುಡ್ಡು ಹೊಡ್ಯಾಕೆ ಎಷ್ಟು ಬೇಕೋ ಅಷ್ಟು ಮಾಡೋದು. ಆ ಏನು ಹಚ್ಚಲ್ಲ, ಹೊಡೆದು ದುಡ್ಡು ಮಾಡೋಕ್ಕೆ ಯಾರನ್ನಾರೇ ಒಂದು ಹಚ್ಬಿಡೋದು ಕಾಡು ಜಾತಿ ಹೊತ್ತೊಂದು. ದುಡ್ಡು ಬಂದರೆ ಸಾಕಪ್ಪ, ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ದುಡ್ಡು ಬರ್ತಾವ ಅಷ್ಟೇ, ಮುಲಾಜಿಲ್ಲ. ಇಷ್ಟು ಇಷ್ಟೇ ಆಗೋದಿದೀಗ. ಇಲ್ಲ, ಇದಿಷ್ಟೇ ಆಗೋದು. ಇವ್ರು ಇವ್ರು ಮಾಡ್ತಾರ ಮತ್ತು ದೌರ್ಜನ್ಯಕ್ಕೆ. ಈಗ ಡಿಪಾರ್ಟ್ಮೆಂಟೇ ಎದ್ದು ಬೇಲಿ ಮೇಯ್ತಾ ಇದ್ದಂದಾಗ ನಾವು ಬೇಲಿನೇ ಹೊಲ ಮೇಯಬೇಕಾದ್ರೆ ನಾವೇನು ಮಾಡೋಕ್ಕಾಗ್ತದೆ ಹೇಳು? ರೈತರು ರೈತರಿಗೆ ಹಚ್ಚನ ಪಾಪ, ರೈತರು ಹೆಂಗೋ ಹೊಟ್ಟೆ ಪಾಡಿಗೆ ಒಂದು ಗಂಜಿನೋ ಅಂಬ್ಲಿನೋ ಮಾಡ್ಕೊಂಡು ಕುಡಿತಾರೆ. ಇವ್ರು ಹೊಟ್ಟೆ ಹೊರಿಕೋಬೇಕಾ? ಪಾಪ ಬಡವ್ರು ಸಾಯ್ಬೇಕಾ?
ಒಬ್ಬ ರೈತ ಎಲ್ಲಾರು ಒಂದು ಪೋಲ್ಸ್ ಕಟ್ದ ಅಂದರೆ ಅವನಿಗೆ ಕೇಸ್ ಮಾಡೋದು, ಅವನಿಗೆ ದಂಡ ವಸೂಲಿ ಮಾಡೋದು ಮಾಡ್ತಿದ್ವಿ ನಾವು. ಈಗ ಇವ್ರು ಮಾಡೋದಕ್ಕೆ ನಾವು ಕೆ ನಮಗೆ ಮೆಟ್ಟ ಹೊಡಿತಾರೆ ಇಲ್ಲಿ ರೈತರು, ಸುತ್ತಮುತ್ತ ಹಳ್ಳಿಯವರು ನಮಗೆ ಮೆಟ್ಟ ಹೊಡಿತಾರೆ. ಸೂಳೆ ಮಕ್ಕಳ, ಒಂದು ಪೋಲ್ಸ್ ಕಟ್ಟಿದ್ರೆ ನಮಗೆ ಕೇಸ್ ಹಾಕ್ತಿದ್ರಿ, ದಂಡ ವಸೂಲಿ ಮಾಡ್ತಿದ್ರಿ, ನಿಮ್ಮವ್ರು ಈ ಥರ ಮಾಡ್ತಾಯಿದ್ರಲ್ಲ, ಇದು ಹಾಳಲ್ಲೇನು ಅಂತ ಕೇಳ್ತಾರೆ. ಅದಕ್ಕೇನು ಉತ್ತರ ಕೊಡ್ಬೇಕು ನಾವು? ಹಿಂಗೆ ಹೇಳಿದರೆ ಹಾಲೇಶ್ ನಾಯಕ ಕೆಟ್ಟವನು, ಅವ್ನ ಕೆಲಸದಾಗ ಇರಬಾರ್ದು, ಓಡಿಸ್ಬಿಡೋದು ಪಾಪ. ಯಾಕಂದರೆ ಹಾಲೇಶ್ ನಾಯಕ ಎಲ್ಲ ಕಡೆಯಿಂದ ತೊಳಿತಾನಲ್ಲ ನ್ಯಾಯ.